ಕಾರ್ಮಿಕ ಇಲಾಖೆ ಹಾಗೂ ಕಾರ್ಮಿಕ ನಿರೀಕ್ಷಕರು ಎಲ್ಲಿದ್ದಾರೆ ಹುಡುಕಿಕೊಡಿ. ಕರ್ನಾಟಕ ದಲಿತ ಸಮಾಜ ಸೇನೆ ರಾಜ್ಯಾಧ್ಯಕ್ಷ ಸೂಲಿಕುಂಟೆ ಆನಂದ್ ನೇತೃತ್ವದಲ್ಲಿ ಪ್ರತಿಭಟನೆ. ಕಾರ್ಮಿಕ ಇಲಾಖೆ ಕಚೇರಿ ಕಾರ್ಮಿಕ ಇಲಾಖೆಯ ನಿರೀಕ್ಷಕರನ್ನು ಹುಡುಕಿಕೊಡಿ. ಸೂಲಿಕುಂಟೆ ಆನಂದ್ ತಹಶೀಲ್ದಾರ್ಗೆ ಮನವಿ ನೀಡಿ ಆಗ್ರಹಿಸಿದರು.
ಹೇಳಿ ಧಿಕ್ಕಾರ. ಕರ್ನಾಟಕ ದಲಿತ ಸಮಾಜ ಸೇನೆ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಮಾಜ ಸೇನೆ ಹೋರಾಟಕ್ಕೆ. ಸರ್, ಇವತ್ತೇ ಇವತ್ತೇ ಏ ಒಂದು ಸೈನ್ ತಗೋಪ್ಪ ಸಾಹೇಬ್ರ ಹತ್ರ. ಇವತ್ತು ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕನಸು ಏನಿತ್ತು, ಈ ದೇಶದಲ್ಲಿ ಕಾರ್ಮಿಕ ಸಮಸ್ಯೆ ನೀಗಿಸಬೇಕು, ಬಾಲ ಕಾರ್ಮಿಕರು ನಿರ್ಮೂಲನೆ ಆಗ್ಬೇಕು, ಬಾಲ ಕಾರ್ಮಿಕರೇ ಯಾರು ಇರ್ಕೂಡ್ದು ಈ ದೇಶದಲ್ಲಂತ ಒಂದು ವಿಶೇಷವಾದ ಒಂದು ಆಕ್ಟನ್ನು ತಂದು ಹನ್ನೆರಡು ಅವರ್ ಕೆಲಸ ಮಾಡ್ತಾ ಇದ್ದಂಥ ಒಂದು ಕಾರ್ಮಿಕರಿಗೆ ಎಂಟು ಅವರ್ಗೆ ಇಳಿಸಿದಂಥ ಮಹಾನ್ ಭಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದರೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಹಾಗೂ ಈ ಕಾರ್ಮಿಕ ಸಚಿವರು ಯಾರಿದ್ದಾರೆ ಕಣ್ಣು ಮುಚ್ಕೊಂಡು ಕುಳಿತುಕೊಂಡಿದ್ದಾರೆ. ಇವತ್ತು ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥ ಈ ಕಾರ್ಮಿಕ ಸಚಿವ ಯಾರಿದ್ದಾನೆ ಆತನಿಗೆ ನಾವು ಧಿಕ್ಕಾರವನ್ನು ಕೂಗ್ತೀವಿ. ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರಿಗೆ ನಾವು ಧಿಕ್ಕಾರವನ್ನು ಕೂಗ್ತೀವಿ. ಏನ್ ಸ್ವಾಮಿ, ನೀವೇನು ಗ್ಯಾರಂಟಿಗಳು ಕೊಟ್ಕೊಂಡು ಈ ದೇಶ ಈ ರಾಜ್ಯನೇನು ದಿವಾಳಿ ಮಾಡಕ್ ಹೊರಟಿದ್ದೀರಾ? ಗ್ಯಾರಂಟಿ ಯಾರು ಕೇಳಿದ್ರು ನಿಮಗೆ? ಬಾಲ ಕಾರ್ಮಿಕರು ರಾಜ್ಯಾದ್ಯಂತ ತುಂಬಿ ತುಳುಕ್ತಾ ಇದ್ದಾರೆ. ಇವತ್ತಿನ ದಿನ ಹದಿನೆಂಟು ವರ್ಷದ ಒಳಗೆ ಇರ್ತಕ್ಕಂಥ ಮಕ್ಕಳೆಲ್ಲ ಗ್ಯಾರೇಜ್ಗಳಲ್ಲಿ, ಹೋಟ್ಲ್ಗಳಲ್ಲಿ ಪೇಂಟ್ ಕೆಲಸ, ಗ್ಯಾರೆ ಕೆಲಸಗಳು ಮಾಡಿಕೊಂಡು ಓದಿದೆ ಇವತ್ತು ಅಲ್ದಾಡ್ಕೊಂಡು ಇರ್ತಕ್ಕಂಥ ಪರಿಸ್ಥಿತಿ ಎದುರಾಗಿದ್ರೆ ನೀವು ನಾವು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ರಾಜ್ಯನ ಹಾಳು ಮಾಡಕ್ ಹೊರಟಿದ್ದೀರಾ. ನೀವು ಕಾರ್ಮಿಕರಿಗೆ ಕೆಲಸ ಕೊಡಿ, ಉದ್ಯೋಗ ಕೊಡಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡಿ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿ. ಮೂವ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಸಹ ನೀವು ಒಂದೊಂದು ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿ. ಅದನ್ನು ಬಿಟ್ಟು ನೀವು ಬರೀ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಕೊಂಡು ರಾಜ್ಯದ ಜನತೆಯನ್ನ ಇವತ್ತು ದಿವಾಳಿ ಮಾಡ್ತಾ ಇದ್ದೀರಾ. ವಿಶೇಷವಾಗಿ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನಲ್ಲಿ ಕಾರ್ಮಿಕ ಇಲಾಖೆ ಎಲ್ಲಿದೆ ಅಂತ ಗೊತ್ತಿಲ್ಲ. ಇವತ್ತು ಆ ಕಾರ್ಮಿಕ ನಿರೀಕ್ಷಕರು ಯಾರಂತ ಗೊತ್ತಿಲ್ಲ. ಬಂಗಾರಪೇಟೆ ತಾಲೂಕು ಹೆಡ್ ಕ್ವಾರ್ಟರ್ ಇರ್ತಕ್ಕಂಥ ಇರಬೇಕಾಗಿರ್ತಕ್ಕಂಥ ಒಂದು ಕಾರ್ಮಿಕ ಇಲಾಖೆ ಇವತ್ತು ಅಲ್ಲೆಲ್ಲೋ ಶಾಂತಿನಗರ ಒಂದು ಎರಡು ಮೂರು ಮೈಲಿ ಇರ್ತಕ್ಕಂಥ ಎಲ್ಲೋ ಮೂಲೆಯಲ್ಲಿ ಬಿದ್ದಿದೆ. ಸಾರ್ವಜನಿಕರು, ಮಹಿಳೆಯರು, ರೈತರೆಲ್ಲಾನು ಇವತ್ತು ಕಾರ್ಮಿಕ ಇಲಾಖೆ ಇಲಾಖೆಯಲ್ಲಿ ಏನು ಸವಲತ್ತುಗಳು ಬರ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲದೆ ಇಲ್ಲೆಲ್ಲ ಅಲ್ದಾಡ್ತಾ ಇದ್ದಾರೆ ಬಂದ್ಬಿಟ್ಟು ಕಾರ್ಮಿಕರು ಪಾಪ. ಆ ಇಲಾಖೆ ಎಲ್ಲಿದೆ ಸ್ವಲ್ಪ ಹುಡ್ಕೊಡ್ಬೇಕು ಸರ್ ತಾವು, ದಯವಿಟ್ಟು ಹುಡ್ಕೊಡ್ಬೇಕಿಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಅವ್ರು ಬೆಳಿಗ್ಗೆ ಬರೋದು, ಸೈನ್ ಹಾಕೋದು, ಸಂಜೆ ಹೋಗಿ ಸೈನ್ ಹಾಕ್ಬಿಟ್ಟು ಮನೆಗೆ ಹೋಗೋದು. ಬರೀ ಗೋಡನ್ಗಳು, ಹೋಟ್ಲುಗಳು ಅಲ್ಲಿ ಇಲ್ಲಿ ಅಲ್ದಾಡ್ಕೊಂಡಿರೋದು, ಹೋಗ್ಬಿಡೋದು. ಇಲ್ಲಿ ಜನರ ಸಮಸ್ಯೆ ಆಲಿಸೋರು ಯಾರು ಸರ್? ದಯವಿಟ್ಟು ಆ ಕಾರ್ಮಿಕ ಇಲಾಖೆ ನಿರೀಕ್ಷಕ ಯಾರಂತ ಗೊತ್ತಿಲ್ಲ, ಕಾರ್ಮಿಕ ಇಲಾಖೆ ಬಂಗಾರಪೇಟೆಯಲ್ಲಿ ಎಲ್ಲಿದೆ ಅಂತ ಗೊತ್ತಿಲ್ಲ.
ದಯವಿಟ್ಟು ಅವ್ರನ್ನ ಕರ್ಕೊಬಂದು ನಮ್ಮ ಮಿನಿ ವಿಧಾನಸೌಧದಲ್ಲಿ ಒಂದು ಕಚೇರಿಯನ್ನು ಕೊಡಿ. ಕೊಡ್ತೀನಿ, ಮೆಮೊರಂಡಮ್ ಕೊಡ್ತೀನಿ. ಇದೇನಾಗಿದೆ, ಎಲ್ಲಿದೆ ಅಂತ ಗೊತ್ತಿಲ್ಲ ಸರ್. ಅವ್ರು ಯಾರು ಅಧಿಕಾರಿ ಯಾರು ಅಲ್ಲ, ಇಲಾಖೆ ಎಲ್ಲಿದೆ ಅಂತ ಹೇಳಿ ನೋಡೋಣ.
ಇಲ್ಲ చెప్పే నాలుగేమన్నా అడిగలే అమ్మ.
ಎಲ್ಲಿದೆ ಅಂತ ಗೊತ್ತಿಲ್ಲ. ಅವ್ರ ವಿರುದ್ಧ ಏನನ ಮಾಡಿ, ಅವ್ರು ಯಾರನ ಆಗಿರಲಿ, ಕರ್ಕೊಬಂದು ಇಲ್ಲೇ ಈ ಆವರಣದಲ್ಲಿ ಅವ್ರ ಕಚೇರಿಯನ್ನು ಕೊಡಿ. ಸಾರ್ವಜನಿಕರಿಗೆ ಕೆಲಸ ಮಾಡೋದು ಬರೋ ಸರ್. ದಯವಿಟ್ಟು ಅವರೆಲ್ಲೋ ಮೂರ್ನಾಲ್ಕು ಕಿಲೋಮೀಟ್ರ್ ಇಟ್ಕೊಂಡ್ರೆ ಈಗ ಗಾರೆ ಕೆಲಸ ಮನವಿ ಕೊಡ್ತಾ ಇದ್ದೀವಿ.
ಸರ್ ಹತ್ರ ಬನ್ನಿ ಸರ್. ಸರ್ ಹತ್ರ ಬನ್ನಿ, ಹತ್ರ ಬನ್ನಿ ಸರ್.
ಮುಂದೆ
ಹಂಗೆ ಇಟ್ಕೊಣ. ಇಲ್ಲಿ ನೋಡಿ ನಾನು.
ಏನೋ ಕಿಟ್ಗಳು ಲೋಡ್ ಇಳಿಸ್ತಾ ಇದ್ದಾರಂತೆ ನೋಡಿ.
ಕಿಟ್ಟು ಲೋಡ್ ಇಳಿಸ್ತಾರೆ, ಯಾರು ಕೊಟ್ಟು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.